ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಲಕ್ಷ್ಮಿ ಕೀರ್ತಿನ ನೋಡ್ತಾ ಗೊಂಬೆ ಅಂತ ಹೇಳ್ತಾಳೆ. ನಾನು ಕೀರ್ತಿ, ಕೀರ್ತಿ ರಘುವೀರ್ ಅಂತಾಳೆ ಕೀರ್ತಿ. ನಿಮಗೆ ಹಳೆದೆಲ್ಲ ನೆನಪಾಯ್ತಾ ಕೀರ್ತಿ ಅಂತಾಳೆ ಲಕ್ಷ್ಮಿ. ನನಗೆಲ್ಲನೂ ನೆನಪಾಯ್ತು ಅಂತ ಅಲ್ಲಿರೋ ತ್ರಿಶೂಲನ ಇಟ್ಕೊಂಡು ಹೋಗುವಾಗ ಕೀರ್ತಿ ನಿಂತ್ಕೊಳ್ಳಿ ಅಂತಾಳೆ ಲಕ್ಷ್ಮಿ. ನಿನ್ನ ಜೀವನದ ಜೊತೆ ಆಟ ಆಡಿ ನಮ್ಮಿಬ್ಬರನ್ನ ಈ ಸ್ಥಿತಿಗೆ ತಂದಿರೋ ಆ ಕಾವೇರಿ ಆಂಟಿನ ನಾನು ಸುಮ್ಮನೆ ಬಿಡಲ್ಲ ಅಂತ ಹೋಗುವಾಗ ಗೊಂಬೆ ಅಂತ ಕೂಗ್ತಾಳೆ ಲಕ್ಷ್ಮಿ. ಈಚೆ ಕಾವೇರಿ ವಿಧಿವಿಖ್ಯಾತ್ಗೆ ಆರತಿನ ಮಾಡ್ತಾ ನನ್ನ ನೆಮ್ಮದಿ ಹಾಳು ಮಾಡಬೇಕು ಅಂತಲೇ ಯಾರೋ ಮೆಸೇಜ್ ಮಾಡಿದ್ದಾರೆ, ಲಕ್ಷ್ಮಿ ಮಾಡಿರೋಕ್ಕೆ ಚಾನ್ಸ್ ಇಲ್ಲ, ಕೀರ್ತಿ ಮಾಡೋಕ್ಕಾಗಲ್ಲ, ಸುಪ್ರೀತಾ ಇಲ್ಲೇ ಇದ್ದಾಳೆ, ಇನ್ಯಾರು ಮಾಡಿರ್ಬೋದು ಅಂತ ಯೋಚನೆ ಮಾಡ್ತಾಳೆ. ಬನ್ನಿ ಬನ್ನಿ ಅಂತ ವಿಧಿವಿಖ್ಯಾತನ ಒಳಗಡೆ ಕರೆದು ಕಾವೇರಿ ಅಲ್ಲಿಂದ ಹೊರಗಡೆ ಹೋಗಬೇಕು ಅನ್ನುವಾಗ ಅಮ್ಮ ಎಲ್ಲಿ ಹೋಗ್ತಿದ್ಯಾ ಅಂತಾನೆ ವೈಷ್ಣವ್. ನಾನು ಅರ್ಜೆಂಟಾಗಿ ಒಬ್ಬರಿಗೆ ಕಾಲ್ ಮಾಡಬೇಕು, ಬರ್ತೀನಿ, ನೀವೆಲ್ಲ ಒಳಗಡೆ ಹೋಗಿ ಅಂತ ಕಾವೇರಿ ಹೋಗ್ತಾಳೆ. ಈಚೆ ಅಜ್ಜಿ ದೇವ್ರ ಮುಂದೆ ನಿಂತ್ಕೊಂಡು ವಿಧಿ ಮುತ್ತೈದೆಯಾಗಿ ಮೊದಲನೇ ಸಲ ತವ್ರ ಮನೆಗೆ ಬಂದಿದ್ಯಾ, ಎಲ್ಲ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ದೇವರಿಗೆ ದೀಪ ಹಚ್ಚಮ್ಮ ಅಂತಾರೆ. ವಿಧಿ ದೇವರಿಗೆ ದೀಪನ ಹಚ್ತಾಳೆ. ನಂತರ ಪೂಜೆ ಮಾಡಿ ಕೈ ಮುಗಿತಾಳೆ. ಹೇಗೋ ದೇವರ ದಯೆ, ಎಲ್ಲ ಕಷ್ಟಗಳು ಕಳೀತು ಅಂತಾರೆ ಅಜ್ಜಿ. ಕೊನೆಗೂ ಅತ್ತೆ ನಮ್ಮನ್ನು ಒಪ್ಕೊಂಡ್ರಲ್ಲ, ಅದೇ ನಮಗೆ ಖುಷಿ ಅಂತಾನೆ ವಿಖ್ಯಾತ್. ಆಲ್ thanks to ಅಣ್ಣ, ಎಲ್ಲ ಆಗಿದ್ದು ಅಣ್ಣನಿಂದ ಅಂತಾಳೆ ವಿಧಿ. ಹಂಡ್ರೆಡ್ ಪರ್ಸೆಂಟ್ ಅದರ ಜೊತೆಗೆ ಲಕ್ಷ್ಮಿ ಅಕ್ಕನೂ ಕಾರಣ, ಅವ್ರು ಇಲ್ಲದೆ ಹೋಗಿದ್ರೆ ಈ ಮದುವೆನೇ ಆಗ್ತಿರ್ಲಿಲ್ಲ, ಅವ್ರು ಹೇಳಿದ ಮೇಲೆ ತಾನೇ ವೈಷ್ಣವ ಬಾಬಾ ನಮ್ಮನ್ನು ಒಪ್ಕೊಂಡಿದ್ದು ಅಂತಾನೆ ವಿಖ್ಯಾತ್. ಆಗ ಸುಪ್ರೀತಾ ಜೋರಾಗಿ ನಗ್ತಾ, ಎಂಥ ವಿಪರ್ಯಾಸ ಅಲ್ವಾ, ನಿಮ್ಮಿಬ್ಬರ ಪ್ರೀತಿ ಬಗ್ಗೆ ಲಕ್ಷ್ಮಿ ಹೇಳಿದ್ದಕ್ಕೆ ವೈಷ್ಣವ್ ನಿಮ್ಮ ಮದುವೆ ಮಾಡಿಸ್ದ, ನೀವು ಮದುವೆಯಾಗಿ ಇಲ್ಲಿದ್ದೀರಿ, ಅದೇ ನಿಮ್ಮಿಬ್ಬರ ಮದುವೆಗೆ ಕಾರಣ ಆದ ಲಕ್ಷ್ಮಿ ಇಲ್ಲಿಲ್ಲ. ಅದೇ ಲಕ್ಷ್ಮಿ ತನ್ನ ಜೀವನದ ನೋವನ್ನು ಹೇಳ್ಕೊಳ್ಳೋಕ್ಕೆ ಟ್ರೈ ಮಾಡಿದರೆ ವೈಷ್ಣವ್ ಅವರನ್ನು ಕೇಳೋದಕ್ಕೆ ರೆಡಿ ಇಲ್ಲ ಅಂತಾಳೆ ಸುಪ್ರೀತಾ. ಅತ್ತೆ ಹಾಗೆಲ್ಲ ಹೇಳಬೇಡಿ ಅಂತಾನೆ ವೈಷ್ಣವ್. ಸತ್ಯ ತಾನೇ ಅದು, ಸತ್ಯ ತಾನೇ ಅದು, ಇರೋದನ್ನೇ ಹೇಳ್ತಿದ್ದೀನಿ ಅಲ್ವಾ, ಬೇರೆಯವ್ರ ವಿಚಾರದಲ್ಲಿ ಲಕ್ಷ್ಮಿ ಹೇಳೋದನ್ನು ಕೇಳಿಸ್ಕೊಳ್ಳೋ ನೀನು, ಹಾಗೆ ಲಕ್ಷ್ಮಿ ವಿಚಾರದಲ್ಲಿ ಅವಳು ಯಾಕೆಷ್ಟೆಲ್ಲ ಮಾಡಿದ್ಲು ಅಂತ ಕೇಳಿಸ್ಕೊಂಡಿದ್ದರೆ ಇವತ್ತು ಅವಳು ಇಲ್ಲಿರ್ತಿದ್ಲು ಅಂತಾಳೆ ಸುಪ್ರೀತಾ. ಅತ್ತೆ ಕೇಳಿಸ್ಕೊಳ್ಳಿ, ಎಲ್ಲರೂ ಕೇಳಿಸ್ಕೊಳ್ಳಿ, ಈ ಎಂಗೇಜ್ಮೆಂಟ್ ಒಂದು ಸ್ಟಾರ್ಟ್ ಆಗಲಿ ಅಂತ ವೈಷ್ಣವ್ ಅಲ್ಲಿಂದ ಹೋಗ್ತಾನೆ. ಸುಪ್ರೀತಾ ಆಗ ಮನಸ್ಸಲ್ಲಿ ಎಂಗೇಜ್ಮೆಂಟ್ ಸ್ಟಾರ್ಟ್ ಆಗಲಿ ಅಂತ ಯಾಕೆ ಹೇಳ್ದೆ, ಏನಾಗ್ತಿದೆ, ಇವನ ಅಮ್ಮ ಒಂಥರ ನಿಗೂಢ ಆದರೆ ವೈಷ್ಣವ್ ಇನ್ನೂ ನಿಗೂಢ ಅನ್ನಿಸ್ತಿದ್ದಾನೆ, ಏನಾಗುತ್ತೋ ಏನೋ ಒಂದೂ ಅರ್ಥ ಆಗ್ತಿಲ್ಲ ಅಂತ ಯೋಚನೆ ಮಾಡ್ತಾಳೆ. ಈಚೆ ಕಾವೇರಿ ಗೇಟ್ ಹತ್ರ ಬಂದು ಯಾರಿದು, ಯಾರು ನನಗೆ ಮೆಸೇಜಸ್ ಕಳಿಸ್ತಾ ಇದ್ದಾರೆ, ಲಕ್ಷ್ಮಿನ ಸಾಯಿಸೋ ಸಮಯದಲ್ಲೂ ಇದೇ ಥರ ಮೆಸೇಜಸ್ ಬರ್ತಿತ್ತು, ಛೇ ನನ್ನ ಬಗ್ಗೆ ಎಲ್ಲ ಗೊತ್ತಾಗಿದೆ ಅಂತ ಬಂದಿದೆ, ಅವರೇ ಮತ್ತೇನಾದರೂ ಮೆಸೇಜ್ ಮಾಡ್ತಿದ್ದಾರಾ ಅಥವಾ ಯಾರೋ ಬೇಕು ಅಂತ ಆಟ ಆಡಿಸ್ತಿದ್ದಾರಾ, ಅಯ್ಯೋ ನನ್ನ ತಲೆ ಚಿಟ್ಟಿಡಿತಿದೆ, ನಾನು ಅಂದ್ಕೊಂಡ ಹಾಗೆ ನನ್ನ ಮಗನ ಎಂಗೇಜ್ಮೆಂಟ್ ನಡೀತಿದೆ, ಅದ್ರ ಮಧ್ಯೆ ಇದೆಲ್ಲ ಅಂತ ಟೆನ್ಷನಲ್ಲಿ ಆಚೆ ಈಚೆ ತಿರುಗ್ತಾ ನಂಬರ್ಗೆ ಫೋನ್ ಮಾಡ್ತಾ ಯಾರಿದು, ಯಾಕೆ ಕಾಲ್ ಪಿಕ್ ಮಾಡ್ತಿಲ್ಲ, ಯಾರಿರ್ಬೋದು ಅಂತ, ಯಾರಿದು ಆಟ ಆಡ್ತಿದ್ದೀರಾ ಅಂತ ಮೆಸೇಜ್ ಮಾಡ್ತಾಳೆ ಕಾವೇರಿ. ಇದೇನು ಆಟ ಅಲ್ಲ, ರಿಯಾಲಿಟಿ ಅಂತ ಮೆಸೇಜ್ ಬರುತ್ತೆ. ಆಗ ಕಾವೇರಿ ರಿಯಾಲಿಟಿ ಅಂದರೆ ಏನು ರಿಯಾಲಿಟಿ, ಏನು ಗೊತ್ತಿದೆ ಇವರಿಗೆ, ನಾನು ಇದನ್ನೆಲ್ಲ ನಂಬಲ್ಲ, ಇದಕ್ಕೆ ನನಗೆ ಪುರ್ಸೊತ್ತು ಇಲ್ಲ, ಗೆಟ್ ಲಾಸ್ಟ್ ಅಂತ ಮೆಸೇಜ್ ಹಾಕಿ ಹೋಗುವಾಗ ಇದನ್ನೆಲ್ಲ ಮಾಡಿದ್ದು ನಾನೇ, ನನಗೆ ಆ ಲಕ್ಷ್ಮಿನ ಕಂಡ್ರೆ ಆಗ್ತಾ ಇರಲಿಲ್ಲ ಅಂತೆಲ್ಲ ಕಾವೇರಿ ಮಾತಾಡಿದ್ದನ್ನು ಚಿಂಗಾರಿ ಮಾಡಿದ ವೀಡಿಯೋ ಕಾವೇರಿ ಮೊಬೈಲ್ಗೆ ಬರುತ್ತೆ. ಅದನ್ನು ನೋಡಿ ಕಾವೇರಿ ಶಾಕ್ನಿಂದ ಬಾಯನ್ನು ಮುಚ್ಕೋತಾಳೆ.
ದೂರದಲ್ಲಿ ಗಂಗಾ ನಿಂತ್ಕೊಂಡು ಕಾವೇರಿನ ನೋಡ್ತಾ, ಕಾವೇರಮ್ಮ ಯಾಕೆ ಒಂಥರ ಆಡ್ತಿದ್ದಾರಲ್ಲ, ಮೊಬೈಲ್ ನೋಡಿಕೊಂಡು ಯಾಕಷ್ಟು ಭಯ ಪಡ್ತಿದ್ದಾರೆ, ಏನಿದೆ ಆ ಮೊಬೈಲಲ್ಲಿ, ಮೊದಲು ಈ ವಿಷಯನ ಸುಪ್ರೀತಾ ಮೇಡಮ್ಗೆ ಹೇಳ್ತೀನಿ ಅಂತ ಹೋಗ್ತಾಳೆ. ಈಚೆ ಕಾವೇರಿ ಭಯದಲ್ಲಿ ಆಚೆ ಈಚೆ ನೋಡ್ತಾ ಮತ್ತೆ ವಿಡಿಯೋನ ನೋಡ್ತಾಳೆ. ಈಚೆ ಸುಪ್ರೀತಾ ಫೋನಲ್ಲಿ, ಎಲ್ಲಿದ್ಯಾ ನೀನು, ಯಾವಾಗ ಬರೋದು ಅಂಕಿತ್, ತಿಂಗಳಾನುಗಟ್ಟಲೆ ನಡೆಯೋ ಪ್ರಾಜೆಕ್ಟ್ ಯಾವುದದು, ಏನೇನೋ ಆಗೋಯ್ತು, ಎಂಗೇಜ್ಮೆಂಟ್ ಮದುವೆ ಇರಲಿ ಬಿಡು, ನೀನು ಮಾತ್ರ ಬರಲಿಲ್ಲ, ಮತ್ತೆ ಏನಾದರೂ ಅಪ್ಪ ಗಿಪ್ಪ ಅಂತ ತಲೆ ಹರಟೆ ಶುರು ಮಾಡಿದ್ಯಾ ಹೇಗೆ, ಸರಿ ಆಯಿತು ಜೋಪಾನ ಬೇಗ ಬಾ ಅಂತ ಕಾಲ್ ಕಟ್ ಮಾಡ್ತಾಳೆ. ಆಗ ಗಂಗಾ ಬಂದು, ಸುಪ್ರೀತಾ ಮೇಡಮ್ ಕಾವೇರಿ ಮೇಡಮ್ಗೆ ಇರೋ ಒಬ್ಬನೇ ಒಬ್ಬ ಮಗನಿಗೆ ಎರಡನೇ ಎಂಗೇಜ್ಮೆಂಟ್ ಮಾಡಬೇಕು ಅಂತ ಖುಷಿ ಖುಷಿಯಾಗಿ ಓಡಾಡ್ಕೊಂಡಿದ್ರು. ಈಗ ಆ ಖುಷಿಗೆ ಯಾರೋ ಪಿನ್ ಇಟ್ಟಿರೋ ಹಾಗಿದೆ, ಬಾಲ ಸುಟ್ಟಿರೋ ಬೆಕ್ಕಿನ ಥರ ಆಡ್ತಿದ್ದಾರೆ ಅಂತಾಳೆ ಗಂಗಾ. ನೀನು ಅದಕ್ಕೇನ ಆಡ್ಕೊಳ್ಳೋ ಹಾಗಾಗ್ಬಿಟ್ಟಿಯಲ್ಲ ಗಂಗಾ ಅಂತ ಸುಪ್ರೀತಾ ನಗ್ತಾಳೆ. ಅಯ್ಯಯ್ಯೋ ನಾನೇನು ಆಡ್ಕೋತಿಲ್ಲ ಕಾವೇರಮ್ಮನ, ಅವರದೇ ಫೋನಲ್ಲಿ ಏನನ್ನೋ ನೋಡಿಕೊಂಡು ಭಯಪಡ್ಕೋತಿದ್ರು, ಅವರೇ ಭಯಪಡ್ತಿದ್ದಾರೆ ಅಂದರೆ ಅಲ್ಲಿ ಏನಾಗಿರ್ಬೋದು ಏನೋ ಅಂತ ನಾವು ಭಯಪಡಬೇಕಲ್ವಾ ಅಂತಾಳೆ ಗಂಗಾ. ಹೌದಾ ನಡಿ ಎಲ್ಲಿದ್ದಾರೆ ನೋಡೋಣ ಅಂತ ಸುಪ್ರೀತಾ ಹೋಗುವಾಗ ಅವಳ ಫೋನಿಗೆ ಕಾಲ್ ಬರುತ್ತೆ. ಯಾವುದು ಇದು ಅನ್ನೋನ್ ನಂಬರ್ ಅಂತ ಹಲೋ ಅಂತಾಳೆ ಸುಪ್ರೀತಾ. ಈಚೆ ಕಾವೇರಿ ವಿಡಿಯೋ ನೋಡ್ತಾ, ಯಾವಾಗಾಯಿತು ಇದೆಲ್ಲ, ಈ ವಿಡಿಯೋನ ಯಾವಾಗ ಯಾವಾಗ ರೆಕಾರ್ಡ್ ಯಾರು ಮಾಡಿರ್ಬೋದು, ನಾನು ಯಾವಾಗ ಇದನ್ನೆಲ್ಲ ಮಾತಾಡಿದೆ, ಕಾವೇರಿ ಯಾಕೆ ಇದನ್ನೆಲ್ಲ ಮಾಡಿಕೊಂಡೆ, ಯಾರು ರೆಕಾರ್ಡ್ ಮಾಡಿರ್ಬೋದು, ಯಾರು, ಚಿಂಗಾರಿ, ಚಿಂಗಾರಿ ನನ್ನ ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾಳ, ನೋ ಇಲ್ಲ, ಅವಳಿಗೆ ಇಷ್ಟೆಲ್ಲ ಧೈರ್ಯ ಇಲ್ಲ. ಕಾವೇರಿ ನಿಧಾನಕ್ಕೆ ಯೋಚನೆ ಮಾಡು, ಧೈರ್ಯ ಕೆಡಬೇಡ, ಹುಷಾರಾಗಿ ಹ್ಯಾಂಡಲ್ ಮಾಡು ಅಂತ ಬೆವರನ್ನು ಒರೆಸ್ಕೊತಾ ನೋಡು, ಇದನ್ನೆಲ್ಲ ಕಳಿಸಿ ನನ್ನನ್ನು ಹೆದರಿಸ್ಬೋದು ಅಂತ ಅಂದ್ಕೊಂಡಿದ್ರೆ ಅದು ನಿನ್ನ ಭ್ರಮೆ, ಏನು ಬೇಕಿದ್ರೂ ಮಾಡ್ಕೊ ಅಂತ ಮೆಸೇಜ್ ಹಾಕ್ತಾಳೆ. ಆಗ ಅದೇ ವಿಡಿಯೋ ಬರುತ್ತೆ. ಮತ್ತೆ ಮತ್ತೆ ಎಲ್ಲನೂ ಡಿಲೀಟ್ ಮಾಡ್ತಾನೆ ಇರ್ತಾಳೆ ಕಾವೇರಿ. ನಾನು ಎಲ್ಲನೂ ಡಿಲೀಟ್ ಮಾಡಿದೆ, ನನ್ನ ಮಾಡ್ಕೊಳ್ಳೋಕೆ ಏನೂ ಆಗಲ್ಲ ಅಂತ ಮತ್ತೆ ಡಿಲೀಟ್ ಮಾಡುವಾಗ ಅದೇ ನಂಬರಿಂದ ಕಾಲ್ ಬರುತ್ತೆ. ಆಗ ಕಾವೇರಿ ಭಯದಲ್ಲಿ ಯಾರಿದು ಅಂತಾಳೆ. ನಾನು ಹೇಳಿದ್ದು ನಿಮಗೆ ಅರ್ಥ ಆಗ್ತಿಲ್ವಾ, ನಾನು ಹೇಳಿದ್ದು ಕೇಳದೆ ಇದ್ದರೆ ಈ ವಿಡಿಯೋನ ನಿಮ್ಮ ಮನೆಯವರಿಗೆ ಎಲ್ರಿಗೂ ಕಳಿಸ್ತೀನಿ, ಎಸ್ಪೆಷಲಿ ನಿನ್ನ ಮುದ್ದಿನ ಮಗ ನಿನ್ನ ಪುಟ್ಟಂಗೆ ಕಳಿಸ್ತೀನಿ ಅಂತಾನೆ. ನೋಡು ನಿನಗಿನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ, ನನ್ನ ಎದುರು ಹಾಕ್ಕೊಂಡ್ರೆ ಪರಿಣಾಮ ನೆಟ್ಟಗಿಲ್ಲ, ನೀನು ಸಾಯಿಸ್ಬಿಡ್ತೀನಿ ಅಂತಾಳೆ ಕಾವೇರಿ. ಸಾಯಿಸ್ಬಿಡ್ತೀಯಾ ಅಂತ ಅವನು ಜೋರಾಗಿ ನಗ್ತಾ, ಸಾಯಿಸೋಕ್ಕೂ ಮುಂಚೆ ಒಂದು ಸಲ ಮಗನ ಫೋನ್ ಚೆಕ್ ಮಾಡು ಅಂತಾನೆ. ಆಗ ಕಾವೇರಿ ಮನೆ ಒಳಗಡೆ ಓಡಿ ಬಂದು ವೈಷ್ಣವ್ ರೂಮಿಗೆ ಬರ್ತಾಳೆ ಕಾವೇರಿ. ಆಗ ಅಮ್ಮ ಯಾಕೆ ಏನಾಯಿತು ಹೀಗೆ ಓಡಿ ಬರ್ತಿದ್ಯಾ ಅಂತಾನೆ ವೈಷ್ಣವ್. ಏನಿಲ್ಲ ಪುಟ್ಟ, ನಿನ್ನನ್ನೇ ನೋಡೋಣ ಅಂತ ಬಂದೆ ಅಂತ ಆಚೆ ಈಚೆ ನೋಡ್ತಾ ಫೋನಲ್ಲಿರೋದನ್ನು ನೋಡ್ತಾಳೆ ಕಾವೇರಿ. ಅಮ್ಮ ಈ ಬಟನ್ನ ಯಾಕೋ ಹಾಕ್ಕೊಳ್ಳೋಕ್ಕಾಗ್ತಿಲ್ಲ, ಒಂಚೂರು ನೋಡು ಅಂತಾನೆ ವೈಷ್ಣವ್. ಕಾವೇರಿ ಬಟನ್ ಹಾಕ್ತಾ ಫೋನ್ ಕಡೆನೇ ನೋಡ್ತಿರ್ತಾಳೆ. ಆಗ ಮತ್ತೆ ಮೆಸೇಜ್ ಬರುತ್ತೆ, ಅಂತೂ ನೀನು ಅಂದ್ಕೊಂಡ ಹಾಗೆ ಆಗ್ತಿದೆಯಲ್ಲಮ್ಮ, are you happy ಅಮ್ಮ, ನಿನ್ನೆ ಕೇಳ್ತಿರೋದು ಅಂತ ವೈಷ್ಣವ್ ಕೇಳ್ತಾನೆ. ಹಾಂ ಪುಟ್ಟ ಖುಷಿನೇ, ನಿನ್ನ ಖುಷಿನೇ ನನ್ನ ಖುಷಿ ಅಂತ ಫೋನನ್ನು ನೋಡ್ತಿರುವಾಗ ಅಮ್ಮ ಬಟನ್ ಅಂತಾನೆ ವೈಷ್ಣವ್. ಹಾಂ ಅಂತಾಳೆ ಕಾವೇರಿ. ಬಟನ್ ಹಾಕ್ತಾಳೆ. ಪರ್ಫೆಕ್ಟ್, ಈ ಬಟನ್ ಹಾಕೋಕೆ ಎಷ್ಟು ಕಷ್ಟಪಡ್ತಿದ್ದೆ ಗೊತ್ತಾ, ಒಳಗೆ ಹೋಗ್ತಾನೆ ಇರಲಿಲ್ಲ, ಸರಿ ಇರೋದನ್ನು ಸರಿ ಮಾಡೋಕ್ಕೆ ನೀನೇ ಬರಬೇಕಾಯ್ತು. ಸರಿಯಮ್ಮ ನಾನು ಇನ್ನೊಂದೆರಡು ನಿಮಿಷದಲ್ಲಿ ಕೆಳಗಡೆ ಬರ್ತೀನಿ ಅಂತಾನೆ ವೈಷ್ಣವ್. ಸರಿ ಪುಟ್ಟ ಬೇಗ ಬಾ ಅಂತ ಕಾವೇರಿ ತನ್ನ ಮತ್ತು ವೈಷ್ಣವ್ ಇಬ್ಬರು ಫೋನನ್ನು ಅಲ್ಲಿಂದ ತಗೊಂಡು ಹೋಗ್ತಾಳೆ.
ಈಚೆ ಲಾನ್ಗೆ ಓಡಿ ಬಂದು ಪುಟ್ಟನ ಫೋನನ್ನು ನೋಡ್ತಾಳೆ. ಅದರಲ್ಲಿ ತಾನು ಮಾತಾಡಿರೋ ವೀಡಿಯೋ ಇರುತ್ತೆ. ಅಯ್ಯೋ ದೇವರೇ, ಯಾರೋ ನನ್ನ ಆಟ ಆಡ್ಸೋಕ್ಕೆ ಮಾಡ್ತಿದ್ದಾರೆ ಅಂದ್ಕೊಂಡ್ರೆ ಏನು ಈ ಥರ ಮಾಡಿದ್ದಾರೆ, ಪುಟ್ಟ ಏನಾದರೂ ಇದನ್ನು ನೋಡಿಬಿಟ್ರೆ ನನ್ನ ಗತಿ ಏನಾಗ್ತಿತ್ತು ಅಂತ ಎಲ್ಲ ವೀಡಿಯೋನು ಡಿಲೀಟ್ ಮಾಡ್ತಾಳೆ ಕಾವೇರಿ. ಈಚೆ ವೈಷ್ಣವ್ ಸ್ಮೈಲ್ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.